ಸರ್, ಈ ಭಾಷೆಯ ಉಳಿವಿಗೆ ಸಂಬಂಧಪಟ್ಟ ಹಾಗೆ ಶಬ್ದಗಳನ್ನು ತುಂಬ ನಾವು ಮಾತಾಡ್ತಾ ಮಾತಾಡ್ತಾ ಆಂಗ್ಲ ಪದಗಳನ್ನು ಹೆಚ್ಚು ಬಳಕೆ ಮಾಡ್ತೀವಿ ಅಥವಾ ಅನ್ಯ ಭಾಷೆಗಳ ಪದಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡ್ತೀವಿ. ನಿಜವಾಗಿ ಅಂದರೆ ಅರ್ಥಪೂರ್ಣವಾದಂತಹ, ಅರ್ಥ ಕೊಡುವಂತಹ ಕನ್ನಡ ಶಬ್ದಗಳ ಇದ್ದರೂ ಕೂಡ ಅವು ಬಳಕೆ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಏನು ನೀವು ಕೆಲಸ ಮಾಡ್ತಾ ಇದ್ದೀರಾ?
ಪತ್ರಿಕೆಗಳು ನೋಡಿ, ಈಗ ನಮ್ಮಲ್ಲಿ ಪ್ರತಿದಿನ ಜನಗಳನ್ನು ಮುಟ್ಟುತ್ತಾ ಇರೋದು ದಿನಪತ್ರಿಕೆಗಳು. ಬೆಳಗ್ಗೆದ್ದು ದಿನಪತ್ರಿಕೆ ಓದದೇ ಇರುವ ಕನ್ನಡಿಗ ಬಹಳ ಕಡಿಮೆ ಸಂಖ್ಯೆಯಲ್ಲಿರ್ಬೋದು. ಅವರಿಗೆ ಭಾಷಾ ಸಮಸ್ಯೆ ಇಲ್ಲ ನೋಡಿ. ಅಖಿಲ ಕರ್ನಾಟಕಕ್ಕೆ ಮುಟ್ಟುವಂಥ ಒಂದು ಭಾಷೆಯನ್ನು ನಮ್ಮ ಪತ್ರಿಕೆಗಳು ಪ್ರತೀತಗೊಳಿಸಿಕೊಂಡಿವೆ ಮತ್ತು ಆ ಭಾಷೆ ಜನಗಳಿಗೆ ಅರ್ಥ ಆಗ್ತದೆ. ಸಮಸ್ಯೆ ಇರುವುದು ಶಿಕ್ಷಣ ಕ್ಷೇತ್ರದಲ್ಲಿ. ಶಿಕ್ಷಣ ಕ್ಷೇತ್ರದಲ್ಲಿ ಏನಾಗಿದೆ ಅಂತಂದರೆ ನೋಡಿ, ನಮ್ಮ NEP, new education policy ಅಂತ ಏನು ಹೇಳ್ತವೆ ಅದು ನೇರವಾಗಿ ಹೇಳ್ತದೆ. ಮತ್ತು ಅದಕ್ಕಿಂತ ಹಿಂದೆ ಕೂಡ ಈ ದೇಶಿ ಭಾಷೆಗಳಲ್ಲಿ ಪಠ್ಯಪುಸ್ತಕಗಳನ್ನು ತಯಾರು ಮಾಡುವಾಗ ಎಷ್ಟು ಸಾಧ್ಯವೋ ಅಷ್ಟರ ಮಟ್ಟಿಗೆ ಇಂಗ್ಲೀಷ್ ಪದಗಳಿಗೆ ಸಂಸ್ಕೃತ ಪದಗಳನ್ನು ಬಳಸಬೇಕು ಅಂತ ಒಂದು ಮಾತಿದೆ. ಎಲ್ಲಿ ನಿಮಗೆ ಸರಿಯಾದ ಇಂಗ್ಲೀಷ್ ಪದಗಳು ಸಂಸ್ಕೃತ ಪದಗಳು ದೊರಕುವುದಿಲ್ಲವೋ ಅಲ್ಲಿ ಬೇಕಾದರೆ ನೀವು ಇಂಗ್ಲೀಷನ್ನಾದರೂ ಬಳಸಿ, ರಾಜ್ಯ ಭಾಷೆ ಏನಾದರೂ ಬಳಸಿ ಅಂತ ಅದು ಹೇಳ್ತದೆ. ನನ್ನ ಪ್ರಕಾರ ಇದು ಸಂಪೂರ್ಣವಾಗಿ ತಪ್ಪು. ಇದು ಈಗ ಎಷ್ಟೋ ಪದಗಳಿಗೆ ನಮ್ಮಲ್ಲಿ, ನನ್ನ ಒಂದು ಸಾಮಾನ್ಯ ಜ್ಞಾನ ಹೇಳುವ ಪ್ರಕಾರ 70% ಇಂಗ್ಲೀಷ್ ಪದಗಳಿಗೆ ಕನ್ನಡದಲ್ಲಿ ನೇಟಿವ್ ಪದಗಳು, ದೇಸಿ ಪದಗಳು ಇವೆ. ನಾವು ಅದನ್ನು ಬಳಸುವುದರ ಬದಲು ನಮ್ಮ ಪಠ್ಯಪುಸ್ತಕಗಳಲ್ಲಿ ಇಂಗ್ಲೀಷ್ ಬೇಡ ಅಂತ ಸಂಸ್ಕೃತಕ್ಕೆ ಹೋಗಿದ್ದೇವೆ. ಇದರಿಂದ ಏನಾಗಿದೆ ಅಂದರೆ, ಸಾಮಾನ್ಯ ಒಬ್ಬ ಕನ್ನಡದ ಮಗುವಿಗೆ ಇಂಗ್ಲೀಷು ಕಷ್ಟ ಆಗಿದೆ ಅಂತ ಸಂಸ್ಕೃತಕ್ಕೆ ಹೋದರೆ ಸಂಸ್ಕೃತ ಇನ್ನೂ ಕಷ್ಟ. ಆದ್ದರಿಂದ ಕೆಲವರು ಏನು ಹೇಳ್ತಾ ಇದ್ದಾರೆ, ಅಯ್ಯಪ್ಪ ಒಂದು ಭಾಷೆ ಬಿಟ್ಟು ಇನ್ನೊಂದು ಅರ್ಥವಿಲ್ಲದ ಭಾಷೆ ಕಲಿಸೋ ಬದಲು ಇಂಗ್ಲೀಷ ಕಲೀರಿ ಅಂತ ಹೇಳ್ತವೆ. ಹೀಗೆ ಹೇಳಿದ ಕೂಡಲೇ ಅದು ರಾಜಕೀಯ ಆಗ್ತದೆ. ಯಾಕೆಂತಂದ್ರೆ ಇಂಗ್ಲೀಷ್ ವಿದೇಶಿ ಭಾಷೆ, ಆದರೆ ಇವತ್ತು ಜಾಗತೀಕರಣದ ಭಾಷೆ. ಈ ಸಮಸ್ಯೆಗಳ ನಡುವೆ ಕನ್ನಡ ಬಳಲ್ತಾ ಇದೆ. ಇದಕ್ಕೆ ನಾವು ಒಂದು ದಾರಿಯನ್ನು ಕಂಡು ಹುಡುಕಲೇಬೇಕು. ಇದು ಆ್ಯಕ್ಚುಲಿ ನೇರವಾಗಿ ಪ್ರಾಧಿಕಾರದ ಕೆಲಸ ಅಲ್ಲವಾದರೂ ಪ್ರಾಧಿಕಾರ ಈ ಕುರಿತು ಸಲಹೆ ಸೂಚನೆಗಳನ್ನು ಶಿಕ್ಷಣ ಇಲಾಖೆಗೆ ಕೊಡುವುದಕ್ಕೆ, ಪಠ್ಯಪುಸ್ತಕ ಇಲಾಖೆಗೆ ಕೊಡುವುದಕ್ಕೆ ಸಿದ್ಧ ಇದೆ. ಅದು ಏನು ಅಂತಂದರೆ, ಎಲ್ಲೆಲ್ಲಿ ಸಾಧ್ಯವೋ ಇಂಗ್ಲೀಷ್ ಪದಗಳಿಗೆ ಕನ್ನಡ ಪದಗಳನ್ನು, ನೇಟಿವ್ ಪದಗಳು ನಮ್ಮಲ್ಲಿ ಇದೆ. ಈಗ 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 ಒಂದು ರಾಜ್ಯ 2000 ವರ್ಷಗಳಿಂದ ಬದುಕಿದೆ. ಮತ್ತೆ ಪಂಪ, ಪೊನ್ನ, ಶರಣರು, ಕುಮಾರವ್ಯಾಸ, ದಾಸರು ಇಂಥ ಕವಿಗಳನ್ನು ಸೃಷ್ಟಿಸಿದೆ ಅಂತಂದ್ರೆ ಇದರ ಪದ ಸಾಮರ್ಥ್ಯ ಸಾಕಷ್ಟು ಬಲಿಷ್ಠವಾಗಿದೆ ಅಂತಲೇ ಅರ್ಥ ಇದೆ. 20ನೇ ಶತಮಾನದ ಮಹಾ ಬರಹಗಾರರನ್ನು ನೋಡಿ ನೀವು, ಕುವೆಂಪುವಿಂದ ಶುರುವಾದರೆ ಸಿದ್ಧಲಿಂಗಯ್ಯನವರೆಗೆ, ದೇವನೂರು ಮಹಾದೇವನವರೆಗೆ ಆಧುನಿಕ ಅನುಭವಗಳನ್ನು ಹೇಳುವಲ್ಲಿ ಕನ್ನಡ ಯಶಸ್ವಿಯಾಗಿದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನಾನು ಇದರಿಂದ ಸ್ವಲ್ಪ ಈ ಕಡೆ ಜಾನಪದಕ್ಕೆ ಬಂದರೆ, ಈಗ ಯಕ್ಷಗಾನ ಅಂತ ಒಂದು ಕಲೆ ಇದೆ. ಈಗ ಯಕ್ಷಗಾನ ಕಲೆಯಲ್ಲಿ ಅಸ್ತಿತ್ವವಾದದ ಚರ್ಚೆಯಾಗಿದೆ.
ಯಕ್ಷಗಾನ ಕಲೆಯಲ್ಲಿ ಡಿಮಿಥಿಫಿಕೇಶನ್ ಅಂತ ಹೇಳ್ತೀವಿ ನಾವು, ಪುರಾಣ ಭಂಜನೆಯ ಬಗ್ಗೆ ಚರ್ಚೆ ಆಗಿದೆ. ನೀವು ಆಧುನಿಕ ಜಗತ್ತಿನ ವಿದ್ವತ್ಪೂರ್ಣವಾದ ಯೋಚನೆಗಳು ಏನಿವೆ ಅದು ಯಕ್ಷಗಾನದ ಒಳಗೆ ಕನ್ನಡದಲ್ಲಿಯೇ ಸಾಧ್ಯ ಆಗಿದೆ. ಅದು ನಾನು ಒಂದು ಭೈರಪ್ಪನವರ ಪರ್ವ ಕಾದಂಬರಿಯನ್ನ ಒಬ್ಬರು ಪ್ರಖ್ಯಾತವಾದ ಯಕ್ಷಗಾನ ಕಲಾವಿದರಾದ ಶ್ರೇಣಿ ಗೋಪಾಲಕೃಷ್ಣ ಭಟ್ರಿಗೆ ಓದ್ಲಿಕ್ಕೆ ಕೊಟ್ಟಿದ್ದೆ. ಬಹುಶಃ 86 87ನೇ ಇಸ್ವಿ ಇರ್ಬೋದು. ಅವರು ಅದನ್ನು ಓದಿಬಿಟ್ಟು ನನಗೆ ಹೇಳಿದರು, ಪುರುಷೋತ್ತಮ, ಇದು ನಾವು 50ನೇ ಇಸುವಿಯಲ್ಲಿ ಹೇಳಿದ ಅರ್ಥ ಅಲ್ವೋ ಅಂತಂದ್ರು ಅವರು. ನೋಡಿ, ಅಂದ್ರೆ ಒಂದು ಕಾದಂಬರಿಯಲ್ಲಿ ಬರುವುದಕ್ಕೆ 30 ವರ್ಷಗಳ ಹಿಂದೆನೇ ಇದು ಯಕ್ಷಗಾನದಲ್ಲಿ ಬಂದಿದೆ ಎಂಬ ಒಂದು ಮಾತನ್ನ ಮತ್ತೆ ಅವರು ಸುಮ್ಮನೆ ಹೇಳಲಿಲ್ಲ, ಯಾಕಂದ್ರೆ ಅವರ ಅರ್ಥಗಾರಿಕೆ ನಾನು ಕೇಳಿದ್ದೇನೆ. ಸೊ ಆಧುನಿಕ ಅನುಭವವನ್ನ ನಮಗೆ ಕನ್ನಡದಲ್ಲಿ ಹೇಳಕ್ಕೆ ಸಾಧ್ಯ ಎಂಬುದಕ್ಕೆ ನೂರಾರು ಪುರಾವೆಗಳು ಇದ್ದಾಗಲೂ ಕೂಡ ನಾವು ಅನಗತ್ಯವಾಗಿ ಇಂಗ್ಲಿಷ್ ಮತ್ತು ಸಂಸ್ಕೃತ ಪದಗಳಿಗೆ ಹೋಗಿ ನಮ್ಮ ಓದುವಿಕೆಯನ್ನ, ನಮ್ಮ ಪಠ್ಯಕ್ರಮವನ್ನ ಗೊಂದಲಗೊಳಿಸಿದ್ದೇವೆ, ಕ್ಲಿಷ್ಟಗೊಳಿಸಿದ್ದೇವೆ. ಆ ಕಾರಣವಾಗಿ ಅದು ಮಕ್ಕಳಿಂದ ದೂರ ಹೋಗಿದೆ. ಈಗ ನಾವು ಅದನ್ನು ದೇಶೀಕರಣಗೊಳಿಸಬೇಕಾದಂಥ ಅವಶ್ಯಕತೆ ಇದೆ.
ಈ ಸ್ಥಳನಾಮಗಳ ಬಗ್ಗೆ ಒಂದು ಪುಸ್ತಕ ತರುವ ಬಗ್ಗೆ ನೀವು ಮಾತಾಡ್ತಾ ಇದ್ರಿ.
ಹೌದು, ನೋಡಿ, ಈಗ ಕನ್ನಡ ಬಲಗೊಳ್ಳುವುದು ಅಂದ್ರೆ ಹೇಗೆ ಬಲಗೊಳ್ಳುವುದು? ಈಗ ಅನುವಾದದ ಮೂಲಕ ನೀವು ಯಾವುದೇ ಪದಗಳನ್ನು ಕನ್ನಡಕ್ಕೆ ತಂದ್ರೆ ಅದರ ಒಳಗಿನ ಅನುಭವ ಏನಿದೆ ಅದು ಆ ಮೂಲ ಭಾಷೆಯಿಂದ ಬಂದಿರ್ತದೆ ವಿನಃ ಕನ್ನಡದ ಸ್ವಂತ ಅಲ್ಲ ಅದು. ಈಗ ಕನ್ನಡದ ಸ್ವಂತ ಜ್ಞಾನ ಹುಟ್ಟುವುದು ಹೇಗೆ? ಕನ್ನಡದಲ್ಲಿ ಈಗ ನೋಡಿ, ಫ್ರೆಂಚ್, ಚೈನಾ ಮತ್ತು ಜಪಾನೀಸ್ ಭಾಷೆಗಳಲ್ಲಿ ಅಲ್ಲಿಯ ಜ್ಞಾನ ಅಲ್ಲಿಯ ಸ್ಥಳೀಯ ಭಾಷೆಯಲ್ಲೇ ಸೃಷ್ಟಿಯಾಯಿತು. ಈಗ ರಷ್ಯಾದವರು ಮಂಗಳಯಾನ ಮಾಡಿದಾಗ ಆ ಮಂಗಳಯಾನಕ್ಕೆ ಸಂಬಂಧಪಟ್ಟ ರಷ್ಯಾದ ಜ್ಞಾನ ರಷ್ಯನ್ ಭಾಷೆಯಲ್ಲೇ ಇತ್ತು. ಅಸ್ತಿತ್ವವಾದ ಮೊದಲಾದಂಥ ಜಗತ್ತಿನ ಬಹಳ ಪ್ರಖರವಾದಂಥ ಚಿಂತನಾ ಕ್ರಮ ಜರ್ಮನಿಯಲ್ಲಿ ಮತ್ತು ಫ್ರಾನ್ಸ್ನಲ್ಲಿ ಹುಟ್ಟಿದಾಗ ಅದು ಹುಟ್ಟಿದ್ದು ಆಯಾ ಭಾಷೆಯಲ್ಲಿಯೇ, ಅದು ಬೇರೆ ಭಾಷೆಯಲ್ಲಿ ಹುಟ್ಟಲಿಲ್ಲ ಅದು. ಇದನ್ನು ನೀವು ಕನ್ನಡಕ್ಕೆ ಹೋಲಿಸಿ ನೋಡಿದ್ರೆ ಕನ್ನಡದಲ್ಲಿ ಹಾಗಾದ್ರೆ ಜ್ಞಾನ ಹುಟ್ಟಲಿಲ್ವೋ ಅಂತ ಪ್ರಶ್ನೆ ಹಾಕಿದಾಗ ನಮ್ಮ ಜವಾಬ್ದಾರಿ ಏನು ಅಂತ ಸ್ಪಷ್ಟ ಆಗ್ತದೆ. ಅದು ಯಾವುದು ಅಂತಂದ್ರೆ ಕನ್ನಡದಲ್ಲಿ ಜ್ಞಾನವನ್ನು ಹುಟ್ಟು ಹಾಕುವುದು. ಕನ್ನಡದಲ್ಲಿ ಜ್ಞಾನವನ್ನು ಹುಟ್ಟು ಹಾಕುವುದಕ್ಕೆ ಒಂದು ಸಲಕರಣೆ ಯಾವುದು ಅಂತಂದ್ರೆ ಕನ್ನಡದ ಪದಭಂಡಾರವನ್ನು ಹೆಚ್ಚಿಸುವುದು. ಕನ್ನಡದ ಪದಭಂಡಾರವನ್ನು ಹೆಚ್ಚಿಸುವುದಕ್ಕೆ ನಮಗೆ ಸಹಕಾರಿಯಾಗುವುದು ಯಾವುದು ಅಂತಂದ್ರೆ ಕರ್ನಾಟಕದ ಉದ್ದಗಲಕ್ಕೂ ಪ್ರತಿ ಊರಿಗೂ ಇರುವ ಅತ್ಯಂತ ಸಶಕ್ತವಾದ ಊರಿನ ಹೆಸರುಗಳು. ಇಂಥ ಊರಿನ ಹೆಸರುಗಳು ನನಗೆ ಗೊತ್ತಿದ್ದ ಹಾಗೆ ಸುಮಾರು 65,000 ಪದಗಳಿದ್ದಾವೆ. ಈ 65,000 ಪದಗಳು ಹೇಗೆ ಹುಟ್ಟಿಕೊಂಡಿವೆ ಅಂದ್ರೆ, ಈಗ ಕರ್ನಾಟಕ ಎಂಬ ಒಂದು ಹೆಸರೇ ಕರ್ನಾಡಿಗರ್, ಕಪ್ಪು ಮಣ್ಣಿನ ನೆಲ ಎಂಬ ಒಂದು ವ್ಯಾಖ್ಯಾನ ಇದೆ. ಇನ್ನೊಂದು ವ್ಯಾಖ್ಯಾನದ ಪ್ರಕಾರ ಕರ್ನಾಟ ಅಂದ್ರೆ ಎತ್ತರವಾದ ಜಾಗ ಅಂತ. ತಮಿಳಿನ ಶಿಲಪದಿಕಾರಮನ ಅಲ್ಲಿ ಉಲ್ಲೇಖವಾದ ಕರುನಾಡಿಗರ್ ಎಂಬ ಶಬ್ದವನ್ನು ಕೇಳಿ ಮಾಡಿದ ವಿವೇಚನೆ ಅದು. ಅಂದ್ರೆ ಕರ್ನಾಟಕ ಎಂಬ ಶಬ್ದ ಹುಟ್ಟಿದ್ದೇ ಕನ್ನಡದ ಮಣ್ಣಿನ ಗುಣದಿಂದ ನೋಡಿ. ಇದು ಹೌದಾಗಿದ್ರೆ ಮಳೆ, ನೆಲ, ನೀರು, ಕಮ್ಯುನಿಟಿಗಳು, ಡ್ರೈ ಭೂಮಿ ಅಥವಾ ಏನು ಶುಷ್ಕ ಭೂಮಿ, ನೀರಿರುವ ಭೂಮಿ, ಇವುಗಳಿಂದ ಊರಿನ ಹೆಸರುಗಳು ಹುಟ್ಟಿವೆ. ಈ 65,000 ಪದಗಳು, ಸುಮ್ಮನೆ ಒಂದು ಉದಾಹರಣೆಗೆ ಹೇಳಬೇಕಾದ್ರೆ ಈ ಅಲ್ ಎಂಡಿಂಗ್ ಪದಗಳು ನಮ್ಮಲ್ಲಿ ತುಂಬಾ ಇದೆ. ಅಲ್ ಎಂಡಿಂಗ್ ಕುಡಲ, ಮಂಗಳೂರಿನಲ್ಲಿ ಕುಡಲ ಅಥವಾ ಕೂಡಲ ಸಂಗಮ ದೇವ. ಈ ಅಲ್ ಎಂಬುದು ಜಲವಾಚಿ ನೋಡಿ, ಎಲ್ಲೆಲ್ಲಿ ಅಲ್ ಬಂದಿದೆಯೋ ಅಲ್ಲೆಲ್ಲ ನೀರಿದೆ ಅಂತ ಅರ್ಥ. ಮಕ್ಕಿ ಅಂತ ಒಂದು ಅರಶಿನ ಮಕ್ಕಿ ಅಥವಾ ಬೆಳ್ಳಿ ಮಕ್ಕಿ, ಈ ತರ ಅನೇಕ ಪದಗಳಿದ್ದಾವೆ. ಮಕ್ಕಿ ಅಂದ್ರೆ ನೀರಿರುವ ಜಾಗ ಅಂತ. ನಾನು ಮೊನ್ನೆ ಒಂದು ಊರಿಗೆ ಹೋಗಿದ್ದೆ, ಅಲ್ಲಿ ಅದು ಕುಮಾರ ಮಕ್ಕಿ ಅಂತ ಇತ್ತು. ನಾನಲ್ಲಿ ಇರುವಾಗ ಕುಮಾರ ಮಕ್ಕಿ, ಸುಬ್ರಹ್ಮಣ್ಯದ ಹತ್ರ ಕುಮಾರ ಮಕ್ಕಿ. ನಾನು ಮೊನ್ನೆ ಹೋದಾಗ ಒಂದು ಪತ್ರಿಕೆ ಕುಮಾರ ಮುಖಿ ಅಂತ ಬರೆದಿದೆ. ಈ ಮುಖಿ ಮತ್ತು ಮಕ್ಕಿಗೆ ವ್ಯತ್ಯಾಸ ಇದೆ. ನಾನು ಹೇಳುವುದೇನಂತಂದ್ರೆ, ಈಗ ಕುಮಾರಮುಖಿ ಅಂತ ಒಂದು ಹೊಸ ಊರು ಬಂದ್ರೆ ಊರಿಗೆ ಹೆಸರಿಟ್ಟುಕೊಳ್ಳಿ, ಅವರಿಗೆ ಸ್ವಾತಂತ್ರ್ಯ ಇದೆ. ಆದರೆ ಕುಮಾರಮಕ್ಕಿ ಎಂಬ ನೀರಿರುವ ಜಾಗದ ಹೆಸರನ್ನ ಮುಖಿ ಅಂತ ಬದಲಾಯಿಸುವ ಹಕ್ಕು ಯಾರಿಗೂ ಇಲ್ಲ. 2000 ವರ್ಷಗಳ ಇತಿಹಾಸ ಇರ್ತದೆ ಆ ಪದಕ್ಕೆ, ಆದ್ದರಿಂದ ಅದನ್ನು ನಾವು ಉಳಿಸ್ಕೊಳ್ಬೇಕು. ಹೀಗಾಗಿ ಈ 65,000 ಸ್ಥಳನಾಮಗಳನ್ನ ಸಂಗ್ರಹಿಸಿ ಆ ಸ್ಥಳನಾಮಗಳು ಊರಿನ ನಾಮಫಲಕಗಳಲ್ಲಿ ಬಂದು ಅದು ಲೇಖಕರ ಸೃಜನಶೀಲ ಸಾಹಿತ್ಯದಲ್ಲಿ ಬಳಕೆಯಾಗಿ ಕೊನೆಗೆ 65,000 ಸ್ಥಳನಾಮಗಳ ಕುರಿತು ಒಂದು ಸಾಂಸ್ಕೃತಿಕ ಪದಕೋಶ ನಿರ್ಮಾಣ ಆದರೆ ಸಂಸ್ಕೃತದ ಕನ್ನಡದ ಪದ ಸಂಪತ್ತು ಶ್ರೀಮಂತವಾಗ್ತದೆ. ನೀವು ಪದ ಸಂಪತ್ತುಗಳನ್ನು ಡ್ರೈ ಮಾಡಿಕೊಂಡ್ರೆ, ಅದು ಇಲ್ಲ ಅಂತ ಭಾವಿಸಿಕೊಂಡ್ರೆ ಆಗ ಬೇರೆ ಭಾಷೆಯ ಪದಗಳು ಸುಲಭವಾಗಿ ಒಳಗೆ ಇಣಿಕಿ ಬರ್ತವೆ. ಅದು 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 ಬರದ ಹಾಗೆ ತಡೆ ಹಿಡಿಲಿಕ್ಕೆ ನಮ್ಮಲ್ಲಿಯೇ ಪದಗಳು ಸೃಷ್ಟಿಯಾಗಬೇಕು. ಹಾಗೆ ಸೃಷ್ಟಿಯಾಗುವಂಥ ವಾತಾವರಣಕ್ಕೆ ಪೂರಕವಾಗಿ ಸ್ಥಳನಾಮಗಳ ಯೋಜನೆಯನ್ನು ಪ್ರಾಧಿಕಾರ ಕೈಗೆತ್ತಿಕೊಂಡಿದೆ. ಇನ್ನೊಂದು ವಾರ 15 ದಿವಸದಲ್ಲಿ ಅದು ಆ ಯೋಜನೆ ಆರಂಭ ಆಗ್ತದೆ. ಬಹುಶಃ ಮುಂದಿನ 6 ತಿಂಗಳಲ್ಲಿ ನೀವು ಸುಮಾರು 65,000 ಪದಗಳ ಬಗ್ಗೆ ಕೆಲವರಾದ ಜನರು ಮಾತಾಡಿಕೊಳ್ಳುವುದನ್ನು ಕೇಳಬಹುದು. ಅದು ತುಂಬಾ ಸಂತೋಷದ ಸಂಗತಿ ಆಗ್ತದೆ.